ಈ ಥರ ಗಾಡಿ ಆ್ಯಕ್ಟಿವ್, ಹೋಂಡಾ ಆ್ಯಕ್ಟಿವ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಮತ್ತು ಆಟೋ ಆಗಿರ್ಬೋದು, ಕಾರ್, ಆ ಥರ ಎಲ್ಲ ಗಾಡಿಗಳು ಮಾಡಿ ಕೊಡ್ತೀವಿ ಈ ಥರ.
trolley ಮಾಡಿ ಕೊಡ್ತೀರಿ.
ಹೌದು ಸರ್, trolley ಮಾಡಿ ಕೊಡ್ತೀವಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದೀರಾ?
ನಮ್ಮದೊಂದು 5 ವರ್ಷ ಆಯಿತು ಸರ್. ತೋಟದಿಂದ ಇದು ಅಡಿಕೆ ತಗೊಂಬರಕ್ಕೆ ಮತ್ತು ಗೊಬ್ಬರ ತಗೊಂಬರಕ್ಕೆ, ಮಣ್ಣು ಹೊರಕ್ಕೆ ಎಲ್ಲದಕ್ಕೂ ಆಗುತ್ತೆ ಇದು.
ಎಲ್ಲ ಅವ್ರ ಅಡಿಕೆ ಏನೇ ಬೆಳೆ ಅಡಿಕೆ ಆಗ್ಲಿ, ಈಗ ನಮ್ಮ ಉತ್ತರ ಕರ್ನಾಟಕ ಬಂದ್ರೆ ಜೋಳ, ಅಕ್ಕಿ, ತೊಗರಿ ಮತ್ತೆ ಶೇಂಗಾ, ಹತ್ತಿ ಎಲ್ಲಾನು ಸಾಗಿಸ್ಬೋದಲ್ವಾ?
ಹೌದು ಸರ್. ಹಾಂ ಹೌದು ಸರ್. ಹ್ಞೂ ಹೌದು. ಹ್ಞೂ ಹ್ಞೂ ಹಾಂ ಹಾಂ ಹೌದು ಸರ್, ಎಲ್ಲನೂ ಆಗುತ್ತೆ ಸರ್. ನೋಡಿ ಇಲ್ಲಿ ಇದಕ್ಕೊಂದು ಹೈಡ್ರೋಲಿಕ್ ಬ್ರೇಕ್ ಅಂತ ಎಕ್ಸ್ಟ್ರಾ ಫಿಟ್ಟಿಂಗ್ ಬರುತ್ತೆ ನೋಡಿ.
Hydraulic brake, okay.
ಹೌದು ಸರ್. ಇದು ಅಂದರೆ ಕಾಲಲ್ಲಿ ಪ್ರೆಸ್ ಮಾಡೋಂಥ ಗೇರ್ ಬಾಕ್ಸ್ ಎಕ್ಸ್ಟ್ರಾ ಬರುತ್ತೆ. 1 2 3 4 ಗೇರ್ ಎಲ್ಲ ಇಲ್ಲಿ ಬರುತ್ತೆ. ರಿವರ್ಸ್ ಬರುತ್ತೆ.
Reverse gear 1 2 3 4.
16 gauge ಹಾಕ್ತೀವಿ. ಇದಂದ್ರೆ 3 ಫೀಟ್ ಅಗಲ ಬರುತ್ತೆ, 3.5 ಫೀಟ್ ಉದ್ದ ಬರುತ್ತೆ. ಲಿವರ್ ಪ್ರೆಸ್ ಮಾಡಿದ್ರೆ ಸೆಮಿ ಹೈಡ್ರೋಲಿಕ್ ಅಂತ ಇಲ್ಲಿ ಬರುತ್ತೆ ಅಷ್ಟೇ.
ಹಾ, ಸಿಂಪಲ್ ಇಷ್ಟೇ.
ಇದು ಸ್ಕೂಟ್ರಿಗೆ ಆದ್ರೆ ನಾವು ಇದು ಎಕ್ಸ್ಟ್ರಾ ಗೇರ್ ಬಾಕ್ಸ್ ಫಿಟ್ ಮಾಡಿ ನಾವು ಫಸ್ಟ್ ಗೇರ್ ಹಾಕಿದ್ರೆ ಎಂತ ಪಿರು ಹತ್ತುತ್ತೆ ನೋಡಿ.
ಓಕೆ, ಅಪ್ಪ ಹತ್ತುತ್ತಾ?
ಹತ್ತಿ ತೋರಿಸ್ತೀನಿ. ಹೌದು ಸರ್, ಹತ್ತದೆ ಹತ್ತುತ್ತೆ.
ತೋರಿಸಿ ಲೈವ್ ಆಗಿ ಹೋಗಿ. ಬ್ರದರ್ ನಮಸ್ತೆ.
ಹೌದು ಸರ್.
ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದು ತುಂಬಾ ಖುಷಿ ಅನ್ಸಿತ್ ನನಗೆ. ಸೊ ನಿಮ್ಮ ಭಾಷೆ ಅಂದ್ರೆ ಆ ತುಳು ಮಿಶ್ರಿತ ಭಾಷೆ ತುಂಬಾ ಇಷ್ಟ ಆಯ್ತು ನನಗೆ.
ಹೌದು ಸರ್. ಹೌದಾ?
ತುಂಬಾ ಚಂದ ಉಂಟು, ತುಂಬಾ ಖುಷಿ ಅನ್ಸಿತ್ ನನಗೆ.
ಹ್ಞೂ ಹೌದು ಸರ್.
ಸೊ ನಿಮ್ಮ ಪರಿಚಯ ಎಲ್ಲ ತಿಳಿಸ್ಕೊಡಿ ಮಾರಾಯರೇ ಎಲ್ಲ.
ಸರ್, ನನ್ನ ಹೆಸರು ಪುರುಷೋತ್ತಮ ಅಂತ ಹೇಳಿ.
ಓಕೆ
ನಮ್ಮದು ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ಹತ್ರ ಆಗುತ್ತೆ.
ಓಕೆ.
ನಮ್ಮದು SM industry ಅಂತ ಇದೆ ನೋಡಿ. ನಾವು ಈ ಥರ ಗಾಡಿಗಳೆಲ್ಲ ಮಾಡಿಕೊಡ್ತೀವಿ, ಎಲ್ಲ ಮಾಡಿ ಕೊಡ್ತೀವಿ.
ಎಲ್ಲಾನು ಮೋಡಿಫೈ ಮಾಡಿ ಕೊಡ್ತಾರೆ.
ಹೌದು ಸರ್.
ಸ್ಕೂಟರ್ ಇರ್ಲಿ, ಅವ್ರ ಹತ್ರ ಬೈಕ್ ಇರ್ಲಿ, ಆಟೋ ಇರ್ಲಿ, ಕಾರ್ ಇರ್ಲಿ, ಟೆಂಪೋ ಇರ್ಲಿ, ಎಲ್ಲದಕ್ಕೂ.
ಸ್ಕೂಟ್ರ್ ಇರಲಿ, ಆಟೋ ಇರಲಿ, ಬೈಕ್ ಇರಲಿ, ಕಾರ್ ಇರಲಿ, ಹೌದು ಸರ್, ಎಲ್ಲದಕ್ಕೂ ಆಗುತ್ತೆ. ಹೌದು ಸರ್.
ಓಕೆ, ಈ ತರ ಎಲ್ಲ trolley ಎಲ್ಲ ಮಾಡಿ ಕೊಡ್ತೀನಿ ಅವ್ರಿಗೆ.
ಹೌದು ಸರ್, ಮಾಡಿ ಕೊಡ್ತೀವಿ.
ಓಕೆ, ರಿವರ್ಸ್ ಗೇರ್ ಇರುತ್ತೆ,
ರಿವರ್ಸ್ ಇದೆ, 1 2 3 4 ಗೇರ್ ಬರುತ್ತೆ.
ಗೇರ್ ಬಾಕ್ಸ್ ಬರುತ್ತೆ, ಎಲ್ಲಾನು ಇರುತ್ತೆ.
ಹೌದು ಸರ್, ಎಲ್ಲ.
ತೋಟ, ಮನೆ ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು.
ಹೌದು ಸರ್.
ಓಕೆ, ಆ ಸ್ಕೂಟರ್ ಮಾಡಲ್ ಇರುವಂತ trolley ನ ಏನಂತಂದ್ರೆ ಬ್ರದರ್ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ.
ಅದು
ಒಂದು ಚಿಕ್ಕ ವಯಸ್ಸಲ್ಲಿ ದೊಡ್ಡ ಸಾಧನೆ ಅಂತಾನೆ ಹೇಳ್ಬೋದು. ಅವರೇ ಓನ್ ಆಗಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ.
ಸರ್, ನನ್ನ ಹೆಸರು ಪುರುಷೋತ್ತಮ ಅಂತ ಹೇಳಿ. ನಾನು ಈ ಥರ ಗಾಡಿ ಆ್ಯಕ್ಟಿವ್, ಹೋಂಡಾ ಆ್ಯಕ್ಟಿವ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಮತ್ತು ಆಟೋ ಆಗಿರ್ಬೋದು, ಕಾರ್, ಆ ಥರ ಎಲ್ಲ ಗಾಡಿಗಳು ಮಾಡಿ ಕೊಡ್ತೀವಿ ಈ ಥರ.
trolley ಮಾಡಿ ಕೊಡ್ತೀರಿ.
ಹೌದು ಸರ್, trolley ಮಾಡಿ ಕೊಡ್ತೀವಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದೀರಾ?
ನಮ್ಮದೊಂದು 5 ವರ್ಷ ಆಯಿತು. ಹೌದು ಸರ್.
ಓಕೆ, 5 ವರ್ಷ ಆಯ್ತು ಸರ್.
ಹೌದು ಸರ್, 5 ವರ್ಷ ಆಯಿತು.
5 ವರ್ಷ ಅಂತಂದ್ರೆ ಎಲ್ಲಿ ಎಲ್ಲ ಜಿಲ್ಲೆಯಲ್ಲೂ ಯಾವ ಜಿಲ್ಲೆಯವ್ರು ಬಂದ್ರು ಮಾಡಿಕೊಡ್ತೀರಾ?
ಹೌದು ಸರ್, ಎಲ್ಲ ಕಡೆ ಹೋಗುತ್ತೆ. ನಮ್ಮದು ಮಹಾರಾಷ್ಟ್ರ ಕಡೆನೂ ಹೋಗಿದೆ.
ಓಕೆ, ಈ ಮಹಾರಾಷ್ಟ್ರದನ ಹೋಗಿದೆ.
ಹೌದು ಸರ್, ಆ ಕಡೆನೂ ಹೋಗಿದೆ.
ಹ್ಮ್ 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 ಅಂದ್ರೆ ಅವ್ರ ಸ್ಕೂಟರ್ ಇದ್ರೆ ತಂದ್ ಕೊಡ್ಬೋದು, ಬೈಕು ಏನೇ ಇದ್ರು ತಂದ್ ಕೊಡ್ಬೋದು, ಕಾರ್ ಇರ್ಲಿ, ಆಟೋ ಇರ್ಲಿ, ಎಲ್ಲದಕ್ಕೂ ಮಾಡಿ ಜೀಪ್ ಇದ್ರೆ ಮಾಡಿ ಕೊಡ್ತಾರೆ, ಜೀಪನ ಆಗುತ್ತೆ.
ಹೌದು ಸರ್, ಬೈಕ್ ಆಗುತ್ತೆ. ಹೌದು ಸರ್, ಕಾರ್ನ ಆಗುತ್ತೆ. ಹೌದು ಸರ್. ಹಾಂ, ಜೀಪುನ ಆಗುತ್ತೆ ಸರ್. ಹೌದು ಹೌದು ಸರ್.
ಓಕೆ ಸರ್, ಯಾವ ತರ ಈಗ ಇದನ್ನ ಮಾಡೋದ್ರಿಂದ ರೈತರಿಗೆ ಯಾವ ತರ ಅನುಕೂಲ ಇದೆ ತೋಟದಲ್ಲಿ ಅಲ್ಲಿ?
ಸರ್, ತೋಟದಿಂದ ಇದು ಅಡಿಕೆ ತಗೊಂಬರಕ್ಕೆ ಮತ್ತು ಗೊಬ್ಬರ ತಗೊಂಬರಕ್ಕೆ, ಮಣ್ಣು ಹೊರಕ್ಕೆ ಎಲ್ಲದಕ್ಕೂ ಆಗುತ್ತೆ ಇದು.
ಎಲ್ಲದಕ್ಕೂ ಅವ್ರ ಅಡಿಕೆ ಏನೇ ಬೆಳೆ ಅಡಿಕೆ ಆಗ್ಲಿ, ಈಗ ನಮ್ಮ ಉತ್ತರ ಕರ್ನಾಟಕ ಬಂದ್ರೆ ಜೋಳ, ಅಕ್ಕಿ, ತೊಗರಿ ಮತ್ತೆ ಶೇಂಗಾ, ಹತ್ತಿ ಎಲ್ಲಾನು ಸಾಗಿಸ್ಬೋದಲ್ವಾ?
ಹೌದು ಸರ್. ಹಾಂ ಹೌದು ಸರ್. ಹ್ಞೂ ಹೌದು. ಹ್ಞೂ ಹ್ಞೂ ಹಾಂ ಹಾಂ ಹೌದು ಸರ್, ಎಲ್ಲನೂ ಆಗುತ್ತೆ. ಹೌದು. ಹ್ಞೂ ಸರ್, ಇದರಲ್ಲೊಂದು 2 ಕ್ವಿಂಟಲ್ ತನಕ ಹಾಕ್ಬೋದು.
ಓಕೆ, ಎಷ್ಟು ವೇಟ್ ತಾಳುತ್ತೆ ಇದ್ರಲ್ಲಿ? 2 ಕ್ವಿಂಟಲ್ ತರ.
ಹ್ಞೂ ಹೌದು ಸರ್, 2 ಕ್ವಿಂಟಲ್.
ಒಂದು ಚಿಕ್ಕ ರೈತರಿಗೆ ತುಂಬಾ ಒಂದು ವರದಾನ.
ಹೌದು ಸರ್, ತುಂಬ ಅನುಕೂಲ ಆಗುತ್ತೆ. ಹೌದು
ಆದ್ರೆ ಇವತ್ತು ತೋಟದಲ್ಲಿ ಇದೀವಿ ನಾವು, ಲೈವ್ ಆಗಿ ನೋಡಿ ವೀಕ್ಷಕರೇ ಕಾಣ್ತಿದೆ, ತೋಟದಲ್ಲೇ ಇದೀವಿ.
ಇದರಲ್ಲಿ ಯಾವ ತರ ಸ್ಪೆಸಿಫಿಕೇಶನ್ ಇದೆ, ರೈತರಿಗೆ ಹಂಗ ಅನುಕೂಲ ಆಗುತ್ತೆ ಇದನ್ನ? ಈಗ ತೋಟದಲ್ಲಿ ಹೋಗ್ಬೇಕಂತಂದ್ರೆ ಲೋಡ್ ಬೇಕು, ಯಾವ ಟೈಪ್ ಇದೆ ತಿಳಿಸ್ಕೊಡಿ ಫ್ಯೂಚರ್ ಎಲ್ಲ.
ಸರ್ ನೋಡಿ, ಇಲ್ಲಿ ಇದಕ್ಕೊಂದು ಹೈಡ್ರೋಲಿಕ್ ಬ್ರೇಕ್ ಅಂತ ಎಕ್ಸ್ಟ್ರಾ ಫಿಟ್ಟಿಂಗ್ ಬರುತ್ತೆ ನೋಡಿದ್ರೆ.
Hydraulic brake.
ಹೌದು ಸರ್.
ಓಕೆ, ಲೋಡ್ ತಗೊಳುತ್ತೆ, ಲೋಡ್ ತಗೊಳ್ಳುವಾಗ ಹೆಂಗಿದ್ರು ಇದಾಗುತ್ತೆ.
ಇದು ಅಂದ್ರೆ ಕಾಲಲ್ಲಿ ಪ್ರೆಸ್ ಮಾಡುವಂಥದ್ದು. ಹೌದು ಸರ್, ಹೌದು ಸರ್. ಹೌದು ಸರ್. ಮತ್ತೆ ನೋಡಿ ಸರ್, ಇಲ್ಲಿ ಒಂದು ಗೇರ್ ಬಾಕ್ಸ್ ಎಕ್ಸ್ಟ್ರಾ ಬರುತ್ತೆ.
ಓ,
1 2 3 4 ಗೇರ್ ಎಲ್ಲ ಇಲ್ಲಿ ಬರುತ್ತೆ, ರಿವರ್ಸ್ ಬರುತ್ತೆ.
ರಿವರ್ಸ್ ಗೇರ್ 1 2 3 4.
ಹೌದು ಸರ್, ಹೌದು ಸರ್.
ಓಕೆ, ಅಪ್ ಇರುವಾಗ ಹಾಕೋಬಹುದು.
ಅಪ್ಪಿದ್ರೆ ಫಸ್ಟ್ ಗೇರ್ ಹಾಕಿದ್ರೆ ಆಯಿತು.
ಓಕೆ, ತೊಂದರೆ ಇಲ್ಲ.
ಹ್ಞೂ ಹೌದು ಸರ್.
ಸ್ಕೂಟರ್ ಇದೆ ಅಂತೇಳಿ ಏನು ಇದು ಭಯ ಪಡೋ ಅವಶ್ಯಕತೆ ಇಲ್ಲ. ಓಕೆ, ಬಾಡಿ ಯಾವ ತರ ಇದೆ ಇದ್ರದ್ದೆಲ್ಲ ಗೇಜ್ ಎಲ್ಲ?
ಬಾಡಿ ಸರ್ ಇದು 16 ಗೇಜ್ ಹಾಕ್ತೀವಿ. ಇದಂದರೆ 3 ಫೀಟ್ ಅಗಲ ಬರುತ್ತೆ, 3.5 ಫೀಟ್ ಉದ್ದ ಬರುತ್ತೆ.
3 ಫೀಟ್ ಆಗಲ್ಲ, 3.5 ಫೀಟ್ ಉದ್ದ ಬರುತ್ತೆ.
ಹೌದು ಸರ್.
ಓಕೆ, ಮೇಲ್ಗಡೆ ಹಿಂಗ ಇದಾಗುತ್ತಾ, ಲಿಫ್ಟ್ ಆಗುತ್ತಾ ಇದನ್ನ?
ಹಾಂ, ಲಿಫ್ಟ್ ಹೌದು ಸರ್. ನೋಡಿ, ಈ ಲಿವರ್ ಪ್ರೆಸ್ ಮಾಡಿದರೆ ಸೆಮಿ ಹೈಡ್ರೋಲಿಕ್ ಅಂತ ಇಲ್ಲಿ ಬರುತ್ತೆ ಅಷ್ಟೇ.
ಹಾ, ಸಿಂಪಲ್ ಇಷ್ಟೇ. ಓಕೆ, ಒಳಗಡೆ ಗೇರ್ ಬಾಕ್ಸ್ ಕೂಡಿಸಿದ್ರ, ಸೊ ಹಂಗಾಗಿ ಲೋಡ್ ತಗೊಳುತ್ತೆ, ತೊಂದರೆ ಇಲ್ಲ, ಆರಾಮಾಗಿ ಹೋಗುತ್ತೆ.
ಹೌದು ಸರ್, ಹೌದು ಸರ್. ಅದರ ಪವರೆಲ್ಲ ಹೋಗುವಂಥದ್ದು.
ಓಕೆ, ಅಪ್ಪಿದ್ದಲ್ಲೆಲ್ಲ ಹೋಗುತ್ತಾ?
ಅಪ್ಪಿದ್ರೆ ಫಸ್ಟ್ ಗೇರ್ ಹಾಕಿ ಸರ್, ಎಂತ ಅಪ್ಪಿದ್ರು ಹತ್ತುತ್ತೆ.
ಹಾ, ಹತ್ತುತ್ತೆ.
ಹೌದು ಸರ್.
ಓಕೆ, ಒಂದ್ ಗೇರ್ಲಿಂದ 4 ಗೇರ್ ವರೆಗೂ ಇದು ಮಾಡ್ಕೊಂಡು ಹೋಗ್ಬೋದು.
ಹಾಂ, 4 ಗೇರ್ ಇದೆ. ಹೌದು, ಕೊಂಡ್ರಾಯ್ತು.
ಮತ್ತೆ ಕೆಳಗಡೆ ಮಾಡ್ಕೋಬೇಕಾಗಿತ್ತಂದ್ರೆ ಇದು? ಓಕೆ ಓಕೆ, ಎಲ್ಲಾನು ಹೆವಿ ಗೇಜ್ ಎಲ್ಲ ಯೂಸ್ ಮಾಡಿದೀರಾ?
ಹೌದು ಸರ್, ಎಲ್ಲ 16 ಗೇಜ್ ಹಾಕಿದೆ. ಮತ್ತು ಚೇಸ್ ಎಲ್ಲ 14 ಗೇಜ್ ಹಾಕಿದೆ.
16 ಗೇಜ್ ಹಾಕಿ. ಯಾವ್ದು ಸರ್?
ಇದು ಸರ್ ಚೇಸ್. ಹೌದು ಸರ್.
ಚೆಸ್ ಎಲ್ಲ 14 ಗೇಜ್ ಹಾಕಿದೀರಾ.
ಹ್ಞೂ
ಸ್ವಲ್ಪ ಏನಾದ್ರು ಮೋಡಿಫೈ, ಸ್ವಲ್ಪ ಹೈಟ್ ಅಲ್ಲಿ ಈ ತರ ಏನಾದ್ರು ಮಾಡಿಕೊಡ್ರೆ
ಹೌದು ಸರ್. ಬೇಕಂದ್ರೆ ಒಂದು ಈ ಥರ ಈ ಹೈಟ್ ಎಲ್ಲ ಮಾಡ್ಕೋಬೋದು. ಹಾಂ ಹೌದು ಸರ್, ಅದೇ ಎಕ್ಸ್ಟ್ರಾ ಫಿಟ್ಟಿಂಗ್ ಬರುತ್ತೆ ಅದೆಲ್ಲ.
ಮಾಡ್ಕೊಡ್ತೀರಾ? ಸ್ಕೂಟ್ ಎಕ್ಸ್ಟ್ರಾ ಫಿಟ್ಟಿಂಗ್ ಬರುತ್ತೆ, ಅದೆಲ್ಲ ಮಾಡಿನೂ ಕೊಡ್ತೀರಾ.
ಹೌದು ಸರ್.
ಸೊ ಇದಕ್ಕೆ ಏನಾದ್ರು ಪ್ರಾಬ್ಲಮ್ ಆಯ್ತಂದ್ರೆ ಯಾವ ತರ ಅವ್ರಿಗೆ ಏನಾದ್ರು ವಾರಂಟಿಯಲ್ಲಿ ಇರುತ್ತಾ ಇದನ್ನ?
ಹೌದು ಸರ್. ಹೌದು ಸರ್, 1 ಇಯರ್ ಬೇಕೇ ಕೊಡ್ಬೋದು.
1 ಇಯರ್ ಕೊಡ್ತೀರಾ?
ಹೌದು ಸರ್.
ಏನೇ ಆಯ್ತು ಅಂತಂದ್ರೆ ನೀವು ತಿಳಿಸ್ಕೊಡ್ತೀರಾ ಅವ್ರಿಗೆ, ಮಾಡಿಕೊಡ್ತೀರಾ?
ಹಾಂ ಹೌದು ಸರ್. ಹ್ಞೂ ಸ್ಕೂಟ್ರಿಗೆ ಆದರೆ ನಾವು ಇದು ಎಕ್ಸ್ಟ್ರಾ ಗೇರ್ ಬಾಕ್ಸ್ ಬಿಟ್ಟು ಮಾಡಿ ನಾವು ಫಸ್ಟ್ ಗೇರ್ ಹಾಕಿದ್ರೆ ಎಂತ ಪಿರು ಹತ್ತುತ್ತೆ ನೋಡಿ.
ಓಕೆ ಓಕೆ, ಗೇರ್ ಹಾಕಿದ್ರೆ ಸಾಕು, ಅಪ್ಪ ಹತ್ತುತ್ತಾ?
ಹತ್ತಿ ತೋರಿಸ್ತೀನಿ. ಹೌದು ಸರ್, ಹತ್ತದೆ ಹತ್ತುತ್ತೆ.
ತೋರಿಸಿ ಲೈವ್ ಆಗಿ ಹೋಗಿ ನೋಡಿ ವೀಕ್ಷಕರು, ಇಲ್ಲಿ ಕೆಳಗಡೆ ನಿಂತ್ಕೊಂಡಿದ್ದೀನಿ, ಇಲ್ಲಿಂದ ನೋಡಿ ಅಪ್ಪ ಹತ್ತುತ್ತ ಅಂತ ಹೇಳ್ತಿದಾರೆ ಅವರು. ರಿವರ್ಸ್ ಅಲ್ವಾ?
ಹೌದು ಸರ್, ರಿವರ್ಸ್.
ನಾವು ನೋಡಿ ಇದು ಆಕ್ಟಿವ್ ಒಂದು ಮಾಡ್ತೀವಿ, ಮತ್ತೊಂದು ಆಟೋಗೆ ಮಾಡ್ತೀವಿ, ಮತ್ತೆ ಬೈಕ್ ಮಾಡ್ತೀವಿ, ಕಾರ್ ಮಾಡ್ತೀವಿ, ಎಲ್ಲ ತರ ಗಾಡಿಗಳು ಮಾಡ್ತೀವಿ ಈ ತರ.
ಎಲ್ಲ ಕಾರ್ ಮಾಡ್ತಾರ?
ಕಾರಿಗೆ ಮಾಡ್ತೀವಿ. ನೋಡಿ ಇಲ್ಲಿ ಇದು 1 2 3 4 ಗೇರ್ ಎಲ್ಲ ಇಲ್ಲಿ ಇಲ್ಲಿ ಬರುತ್ತೆ, ಮತ್ತೆ ರಿವರ್ಸ್ ಒಂದು ಬರುತ್ತೆ, ಮತ್ತೆ ನ್ಯೂಟ್ರಲ್ ಆಪ್ಷನ್ ಇದೆ ಇದರಲ್ಲಿ.
ಓಕೆ, ಅಂದ್ರೆ ಇದ್ರಲ್ಲಿ ಗೇರ್ ಮಾಡಲ್ ನೀವೇ ಮಾಡಿ ಕೊಟ್ಟಿರ್ತೀರ?
ಹೌದು ಸರ್, ಗೇರ್ ಬಾಕ್ಸ್ ಎಲ್ಲ ಎಕ್ಸ್ಟ್ರಾ ಆಡ್ ಮಾಡ್ತೀವಿ ನಾವು.
ಓಕೆ, ಅಂದ್ರೆ ಲೋಡ್ ತಗೊಳ್ಬೇಕಂತ ಅಲ್ವಾ?
ಹೌದು ಸರ್, ಲೋಡ್ ಹೌದು.
ಅಪ್ಪಲ್ಲಿ ಹೋಗುವಾಗ.
ಹೌದು ಸರ್.
ಓಕೆ, ಹಿಂದ್ಗಡೆ ಏನ್ ಹಾಕಿದ್ರು ಮೇಲ್ಗಡೆ ಹತ್ತುತ್ತೆ ಇದನ್ನ.
ಎಂತ ತಪ್ಪಿದ್ರು ಆಗ್ತದೆ ಸರ್ ಇದು.
ಓಕೆ, ಮತ್ತೆ ಇದ್ರಲ್ಲಿ ಬ್ರೇಕ್ ಯಾವ ತರ ಕೊಟ್ಟಿದ್ದೀರಾ?
ಸರ್ ಇದೊಂದು ಹೈಡ್ರೋಲಿಕ್ ಬ್ರೇಕ್ ಬರುತ್ತೆ, ಮತ್ತೆ ಇಲ್ಲೊಂದು ಮೆಕ್ಯಾನಿಕಲ್ ಬ್ರೇಕ್ ಬರುತ್ತೆ ಎರಡು, ಮತ್ತೆ ಇಲ್ಲೊಂದು ಹ್ಯಾಂಡ್ ಬ್ರೇಕ್ ಒಂದು ಎಕ್ಸ್ಟ್ರಾ ಬರುತ್ತೆ ನೋಡಿ.
ಹ್ಯಾಂಡ್ ಬ್ರೇಕ್ ಕೊಟ್ಟಿದ್ದೀರಾ?
ಹೌದು ಸರ್, ಹ್ಯಾಂಡ್ ಬ್ರೇಕ್ ಒಂದು ಇದೆ.
ಓಕೆ, ಹ್ಯಾಂಡ್ ಬ್ರೇಕ್
ಮಾಮೂಲಿ ನಮ್ಮ ಕಾರಲ್ಲೆಲ್ಲ ಹಾಕ್ತೀವಲ್ಲ ಆ ಥರ ಹಾಕಿದ್ರೆ ಆಯ್ತು.
ಹೌದು. ಓಕೆ, ಆ ತರ ಹಾಕಿದ್ರೆ ಮುಗಿದೈತೆ. ಕಾರಲ್ಲಿ ಹಾಕೋತಾರಲ್ವಾ?
ಹೌದು ಸರ್. ಹೌದು ಸರ್.
ರೈತರಿಗೆ ನೀವು ಯಾವ ತರ ಮಾಡಿ ಕೊಡ್ತೀರಾ ಇದನ್ನ? ಈಗ ಅವ್ರ ಹತ್ರ ಸ್ಕೂಟಿ ಇರುತ್ತೆ, ಏನೇನ್ ಇರ್ಬೇಕು ಅವ್ರ ಹತ್ರ ಗಾಡಿಗಳು?
ಸರ್ ಅವ್ರ ಹತ್ರ ಆಕ್ಟಿವ್ ಆಗುತ್ತೆ, ಬೈಕ್ ಆಗುತ್ತೆ, ಮತ್ತೆ ಇದು ಈ ತರ ಆಟೋಗೆ ಆಗುತ್ತೆ, ಮತ್ತೆ ಕಾರ್ಗೆಲ್ಲ ಆಗುತ್ತೆ.
ಓಕೆ, ಯಾವ ಗಾಡಿ ಆದ್ರೂ ಮಾಡಿ ಕೊಡ್ತೀರಾ?
ಯಾವ ಗಾಡಿನೂ ಆಗುತ್ತೆ, ಮಾಡಿ ಕೊಡ್ತೀವಿ. ಹೌದು ಸರ್.
ಓಕೆ, ಏನ್ ತೊಂದ್ರೆ ಇಲ್ಲ, ಆರಾಮಾಗಿ ಯೂಸ್ ಮಾಡ್ಕೋಬೋದಲ್ವಾ?
ಹೌದು ಸರ್.
ಈಗ ಏನ್ ಲಿಫ್ಟ್ ಮಾಡ್ಬೇಕಾಯ್ತು ಅಂದ್ರೆ ಯಾವ ತರ ಇದ್ರ?
ಸರ್ ಇದೊಂದು ಸೆಮಿ ಹೈಡ್ರೋಲಿಕ್ ಅಂತ ಹೇಳಿ ಬರುತ್ತೆ ಇದಕ್ಕೆ. ನೋಡಿ ಇದು ಈ ತರ ಲಿಫ್ಟ್ ಆಗುತ್ತೆ.
ಇಷ್ಟು ಲಿಫ್ಟ್ ಆಗಿಬಿಡುತ್ತೆ.
ಹೌದು ಸರ್.
ಗೇರ್ ಬಾಕ್ಸ್ ಕೂಡ್ಸಿರ್ತಾರ.
ಹೌದು ಸರ್.
ಓಕೆ, ಇಲ್ಲಿ ಜಸ್ಟ್ ಇದ್ ಮಾಡಿದ್ರೆ ಲಿಫ್ಟ್ ಆಗಿಬಿಡುತ್ತೆ.
ಈ ಲಿವರ್ ಪ್ರೆಸ್ ಮಾಡಿ ಮೇಲೆ ಆಗುತ್ತೆ ಅದು.
ಮತ್ತೆ ಮೇಲೆ ಮತ್ತೆ ಕೆಳಗಡೆ ಬರ್ಬೇಕಂದ್ರೆ
ಹಿಂಗ್ ಡೌನ್ ಮಾಡಿದ್ರೆ ಆಯ್ತು.
ಇಷ್ಟ ಸಿಂಪಲ್.
ಹೌದು ಸರ್.
ಓಕೆ,
ನೋಡಿ ಸರ್, ಇದು ಫಸ್ಟ್ ಗೇರ್ ಹಾಕಿದ್ರೆ ನಮ್ಮ ಜೀಪಲ್ಲೆಲ್ಲ 4 ವೀಲ್ ಡ್ರೈವ್ ಆಗ್ತೀವಲ್ಲ ಸರ್, ಅಷ್ಟು ಪವರ್ ಬರುತ್ತೆ.
4 ವೀಲ್ ಡ್ರೈವ್ ಅಷ್ಟು ಪಿಕಪ್ ಬರುತ್ತೆ.
ಹೌದು ಸರ್.
ಓಕೆ, ಅಲ್ಲಿ ಗೇರ್ ಹೆಂಗ್ ಹಾಕ್ತೀರಿ? ಅಪ್ಪ ಬಂದಾಗ ಒಂದ್ ಹಾಕೋಬೇಕು.
ಹೌದು ಸರ್, ಫಸ್ಟ್ ಹಾಕಿದ್ರೆ ಆಯ್ತು.
ಓಕೆ, ಲೋಡ್ ತಗೊಳುತ್ತೆ.
ಹೌದು ಸರ್.
ಓಕೆ.